ಪರಿಭವ! ದೇವರಾಕ್ಷಸರಿಗೆ ಜಯಿಸಲು ಸಾಧ್ಯವಾದ ಕಾಲ ಭೈರವ ಎಂದು ತನ್ನ ವಜ್ರಪಟ್ಟಣದಲ್ಲಿ ಬಂಧಿಸಿರುವ ಈ ದುರಧೀರ ದಕ್ಷ ಸುಜಾತೆಯರಿಗೆ ಪರಿಭವ. ಯಾವ ಮಹಾವೀರನು ತನ್ನ ಉಗ್ರವಾದ ಸಾಸಿನ ಸುಜಾತರನ್ನು ಪಡೆದು ದೇವಾನು ದೇವತೆಗಳಿಗೆ ವಿವಾಹ ಮಾಡಿ ಅಜೇಯನಾಗಿರುವನೋ ಅಂತಹ ದಕ್ಷ ಸುಜಾತೆಯರಿಗೆ ಪರಿಭವ. ಚಂದ್ರಮ, ಚಂದ್ರಮ, ಇವರಾರು ಇವರಾರು ನಿನ್ನ ಮುಂದೆ ರೋಧಿಸುತ್ತಿರುವ ಬಾಲಿಕೆಯರು?
ಅವರು ನಿಮ್ಮ ಪುತ್ರಿಯಾದ ಪುಷ್ಪವತಿ ರೇವತಿಯರು.
ಏನು, ಈ ದಕ್ಷಪತಿ ಅರಸನ ಪುತ್ರಿಯರಾದ ಪದ್ಮಾವತಿ ರೇವತಿಯರು ನಿನ್ನ ಪತ್ನಿಯರಲ್ಲವೇ?
ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು?
ಜ್ಞಾಪಕದಲ್ಲಿ ಚಂದ್ರಮ, ನಿನಗೋಸ್ಕರವಾಗಿಯೇ ಈ ದಕ್ಷಪತಿ ಅರಸನು ಮಯ ವಿಶ್ವಕರ್ಮರೆಂಬ ಬಡಗಿಯ ಭಿನ್ನಾಣಸ್ತದಿಂದ ನಿರ್ಮಿಸಿದನ ಕಲ್ಯಾಣ ಮಂಟಪವನ್ನ.
ಅಲ್ಲಾಯಿತು ನನಗೂ ರೋಹಿಣಿಗೂ ವಿವಾಹ. ಇನ್ನುಳಿದ ಸತಿಯರನ್ನು ನೆಪ ಮಾತ್ರಕ್ಕೆ ಉಳಿಸಿದನು ಅಷ್ಟೇ.
ಚಂದ್ರಮ, ನನ್ನ ಸುಜಾತೆಯರಿಗೆ ಸಮಾನವಾದ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಇದನ್ನು ಯಾರೂ ಮೀರಬಾರದು.
ಮೀರಿದರೆ?
ದಿಗ್ದರ್ಶಕ, ಸತಿಯರಿಗೆ ವಂಚನೆಯನ್ನು ಮಾಡಿದ ದ್ರೋಹಿ, ಕುಲವಿಘಾತ, ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರೋಮಂಡನ ಪ್ರಾಯಶ್ಚಿತ್ತ. ಸ್ಥಿರಳಾಗು, ಸ್ತಬ್ಧರಾಗು.
ಜನಕ, ದಯಮಾಡಿ ಪತಿಯ ಅಪರಾಧವನ್ನು ಕ್ಷಮಿಸು ಜನಕ, ಕ್ಷಮಿಸು.
ಕ್ಷಮಿಸು, ಕ್ಷಮಿಸು, ಕ್ಷಮಿಸು. ಧೂರ್ತರೆ, ಸಹೋದರಿಯ ಪ್ರೇಮಿ ಉಗಾತಿನಿ,
ಅಪ್ಪ.
ನಿಲ್ಲು, ಸತಿಯೊಡನೆ ಸ್ಥಿರವಾಗು.
ಅಪ್ಪ.
ಅಪ್ಪಾಜಿ, ಪತಿಯು ಪ್ರೇಮಿಯಾಗಲಿ ವೈರಿಯಾಗಲಿ ಸತಿಗೆ ಪತಿಯೇ ಪರದೈವ. ದಯಮಾಡಿ.
ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡು ಮೂರ್ಖನ ನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ಕಡು ಮೂರ್ಖನ ನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ.
ಅರಸಿಡಿಲ ಬಡಿಯಲಿ ಕಾರೋಣ ಗುಡುಗಲಿ ನಾನಿನ್ನ ಬಿಡಲಾರೆನು. ಚಂದ್ರಮ,
ಬ್ರಹ್ಮದೇವ, ಶಾಂತನಾಗು.
ಅರಸಿಡಿಲ ಬಡಿಯಲಿ ಕಾರೋಣ ಗುಡುಗಲಿ ನಾನಿನ್ನ ಬಿಡಲಾರೆನು. ಮುಕ್ಕಣ್ಣ ಮುರಹರಿಯ ಎದುರೆದ್ದು ನಿಂತರೋ ರಕ್ಷಿಸನು ಈ ದಕ್ಷನು. ಮುಕ್ಕಣ್ಣ ಮುರಹರಿಯ ಎದುರೆದ್ದು ನಿಂತರೋ ರಕ್ಷಿಸನು ಈ ದಕ್ಷನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡು ಮೂರ್ಖ, ನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ಕಡು ಮೂರ್ಖ, ನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಯಾರಿಂದ ಯಾರಿಗೆ ಪತಿದಾನ? ಚಂದ್ರಮ, ವಜ್ರಶಿಲೆಯನ್ನು ಭೇದಿಸಲು ಸಾಧ್ಯವಾದ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ ಸೋಡ.
ರೋಹಿಣ, ರೋಹಿಣ, ನನ್ನ ನೇತ್ರಗಳು ಕಾಣುತ್ತಿಲ್ಲ ರೋಹಿಣ. ಹರಿಪತಿಯ ಎಡೆಯಂತೆ ತಲೆ ಎತ್ತಿ ನೋಡುತ್ತಿದೆ. ಹರಿಪತಿಯ ಶೃಂಗಾರವೇಣಿ, ಹರಿಪತಿಯ ಶೃಂಗಾರವೇಣಿ, ಹರಿಯಂತೆ ಹರಿದಾಡುತ್ತಿದೆ ಬಾಯನ್ನ ಸುಖವಾಣಿ. ಬಾಯನ್ನ ಸುಖ.